Garddi Gammath ವೀಕ್ಷಕರಿಗೆ ನಮಸ್ಕಾರ ಕಣ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಭಾಳ ಮಂದಿ ಪೇಜ್ ಫಾಲೋವರ್ ಆಗಿಲ್ಲ. 1 ಲಕ್ಷ ಸಮೀಪದೇವು ನಾವು. ಇನ್ನೊಂದು ಈಟ್ ಫಾಲೋವರ್ ಆದ್ರೆ 1 ಲಕ್ಷ ಆತಂದ್ರೆ ಲಕ್ಷದಾಗಿನ ಒಂದು ಯೂಟ್ಯೂಬ್ ಹೋಗಿ ಲಕ್ಷ ಫಾಲೋವರ್ ಆಗ್ತೈತೆ. ದಯಮಾಡಿ ಯಾರು ಆಗಿಲ್ಲಲ್ಲ, ದಯಮಾಡಿ ಪೇಜ್ ಫಾಲೋವರ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಲೈಕ್ ಕಮೆಂಟ್ ಮಾಡುವಂಥ ಎಲ್ಲ ನನ್ನ ವೀಕ್ಷಕರಿಗೆ, ಹಿರಿಯರಿಗೆ ಕೋಟಿ ಕೋಟಿ ನಮಸ್ಕಾರಗಳು. ಎಲೆಕ್ಷನ್ಗಳು ಬಂದಾಗ ಭಾಳ ಮಂದಿ ಆ ಇಲೆಕ್ಷನ್ ಬಗ್ಗೆ ಹೇಳ್ರಿ, ಈ ಇಲೆಕ್ಷನ್ ಬಗ್ಗೆ ಹೇಳ್ರಿ ಅಂತ ನನ್ನ ವೀಕ್ಷಕರ ಫೋನ್ ಮತ್ತು ಕಮೆಂಟ್ದಾಗ ಮಾಡ್ತಿರ್ತಾರೆ. ತೊಡೆ ಮಂದಿಗೆ ಕಮೆಂಟ್ ಮಾಡೋದು ಹವ್ಯಾಸ ಇರ್ತೈತೆ. ಅದು ನೀವು ಹಂಗಾತು ಹಿಂಗಾತು ಅಂತ ಹೇಳ್ತಿರ್ತಾರೆ. ಹೇಳೋದು ನನ್ನ ಕಮೆಂಟ್ ಮಾಡೋದು ನಿಮ್ಮ ಧರ್ಮ, ಆದ್ರೆ ಅದು ಒಂದು ಚೌಕಟ್ಟಿನಾಗ ಇರ್ಬೇಕು. ಕಮೆಂಟ್ ಮಾಡೋದು ಸಂಬಂಧಪಟ್ಟಿದ್ದಿರ್ಬೇಕದ. ಯಾಕಂದ್ರೆ ನಾವೆಲ್ಲ ಹೇಳೋರನ್ನ, ನಮಗೇನ ರಾಜಕಾರಣಿಗಳು ಯಾರ ಮಗಳಲ್ಲ, ಬೀಗ್ರಲ್ಲ, ರಗಡ್ ಮಂದಿ ಅದಾರ ಕರೆ. ನಾವು ಈ ವಾಹಿನಿಗೆ ಬಂದು ಯಾರ ತಪ್ಪು ಮಾಡ್ಲಿ, ಏನ ಮಾಡ್ಲಿ, ನಾವು ಹಿಡ್ಕೋತನದೇವು, ಯಾರನ್ನೂ ಬಿಟ್ಟಿಲ್ಲ ನಾವು. ಆದ್ರೆ ಈಗ 3-4 ವರ್ಷದ ಹಿಂದೆ ಆದಂಥ ಬೆಳಗಾವಿ MLC election, ಸ್ಥಳೀಯ ಸಂಸ್ಥೆಗಳ ಚುನಾವಣೆ, 8,000 ಚಿಲ್ಲರೇನೋ ಓಟಿದ್ದು ಅವಾಗ. ಅಂದ್ರೆ ಪಂಚಾಯತ್, ಗ್ರಾಮ ಪಂಚಾಯತಿ ಮೆಂಬರ್, ನಗರಸಭೆ, ಮಹಾನಗರ ಸಭೆ, ಟೌನ್ ಪಂಚಾಯತಿ, ಅಂದ್ರೆ ಈ ಒಂದೆಲ್ಲ ಆರಿಸಿ ಬಂದಂಥ ಓಟ್ ಹಾಕುವಂಥ ಒಂದು ವ್ಯವಸ್ಥೆಯಿಂದ ಸ್ಥಳೀಯ ಸಂಸ್ಥೆಗೆ ಬೆಳಗಾವಿ ಜಿಲ್ಲಾದಿಂದ 2 ಸ್ಥಾನಕ್ಕೆ ಇಲೆಕ್ಷನ್ ನಡೆದಿತ್ತು. ಅವಾಗ ಈ ಮೊದಲು ಅದಕ್ಕಿಂತ ಮೊದಲು ವಿವೇಕರಾವ್ ಪಾಟೀಲ್ರು ಮತ್ತು ಮಾಂತೇಶ್ ಕವಟಗಿಮಠ ಆರಿಸಿ ಬಂದಿದ್ರು. ಈ ಸಲ ವಿವೇಕರಾವ್ ಪಾಟೀಲ್ ಸ್ಪರ್ಧಾ ಮಾಡಲಿಲ್ಲ. ಮಾಂತೇಶ್ ಹಾಲಿ MLC, 2 ಬಾರಿ ಆರಿಸಿ ಬಂದಂಥ MLC Mantesh Kavatagimath ಅವರ ಭಾರತೀಯ ಜನತಾ ಪಕ್ಷದಿಂದ ಕುಂತಿರು. ಅವತ್ತ ಚನ್ನರಾಜ್ ಹಟ್ಟಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಅವರ ಕಾಂಗ್ರೆಸ್ನಿಂದ ಕುಂತಿದ್ರು. ಅದು ಲಖನ್ ಜಾರಕಿಹೊಳಿ, ಜಾರಕಿಹೊಳಿ ಕುಟುಂಬದ ಕಿರಿಯ ತಮ್ಮ ಲಖನ್ ಜಾರಕಿಹೊಳಿ ಅವರ ಪಕ್ಷೇತರ ಕುಂತಾರೆ. ಒಟ್ಟಾರೆ ಅವತ್ತ ರಾಜ್ಯದಾಗ ಬೆಳಗಾವಿ ಜಿಲ್ಲಾ ಇಲೆಕ್ಷನ್ ನೋಡುವಂಗನ ಆತದ. ಯಾಕಂದ್ರೆ ಭಾಳಷ್ಟು ಜನ ಲಖನ್ ಜಾರಕಿಹೊಳಿ ಅವ್ರು ಮೊದಲೇ ರೌಂಡ್ದಾಗ ಆರಿಸಿ ಬರ್ತಾರಂತ ಬೆಟ್ಟಿಂಗ್ ಕಟ್ಟಿದ್ದ, ಅದೇ ದಾಖಲೆದಾಗ ಸಿಗುದಿಲ್ಲ. ಮಾಂತೇಶ್ ಕವಟಗಿಮಠ ಫಸ್ಟ್ ರೌಂಡ್ದಾಗ ದಾಟ್ತಾರಂತಿದ್ರು. ಆದ್ರೆ ಒಟ್ಟಾರೆ ಮತದಾರ ಏನ್ ಮಾಡತ್ತು ಅಂತ ಗೊತ್ತಾಗ್ಲಿಲ್ಲ. ಆದ್ರೆ ಎಣಿಕೆ ಆದಾಗ ಅರ್ಧಕ್ಕಿಂತ ಬಿದ್ದ ಓಟದಾಗ ಅರ್ಧಕ್ಕಿಂತ ಹೆಚ್ಚ ಚನ್ನರಾಜ್ ಹಟ್ಟಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಸಹೋದರ, ಫಸ್ಟ್ ರೌಂಡ್ದಾಗ ದಾಟ್ತಾರ ಅವ್ರು ಬಹುತೇಕ ನನ್ನ ಅಂದಾಜ್ಲೆ. ಫಸ್ಟ್ ರೌಂಡನ್ನ ಹೈಯೆಸ್ಟ್ ಲೀಡ್ಲೆ ಆರಿಸಿ ಬರ್ತಾರ. ಆಮ್ಯಾಗ ಎರಡನೇ ರೌಂಡ್ದಾಗ ಇನ್ನೊಬ್ರು ಅಭ್ಯರ್ಥಿನ ಆರಿಸಿ
ಬರ್ಬೇಕಾಗ್ತೈತಿ. ಮಾಂತೇಶ್ ಕವಟಗಿಮಠ ಅವರು, ಲಖನ್ ಜಾರಕಿಹೊಳಿ ಅವರು. ಲಖನ್ ಜಾರಕಿಹೊಳಿ ಅವರು ಸ್ವಲ್ಪ ಹೋಟ್ಲೆ ತಿನ್ಕ್ಯಾಡಿ ಲಖನ್ ಜಾರಕಿಹೊಳಿ ಅವರು ಆರಿಸಿ
ಬರ್ತಾರೆ. ಹಾಲಿ MLC Mantesh Kavatagimath ಅವತ್ತ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ. ಅವತ್ತು ಅವರ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಕೂಡ ಮಹಾಂತೇಶ್ ಕವಟಗಿ ಮಠದ ನಾವು ಮಾಡಿದ್ದು ಅಂತ ಎಲ್ಲ ಕಡೆ ಕ್ಯಾನ್ವಾಸ್ ಮಾಡ್ತಾರೆ. ಆದ್ರೆ ಲಖನ್ ಜಾರಕಿಹೊಳಿ ಅವರು ಆರಿಸಿ ಬರ್ತಾರೆ, ಎರಡನೇ ರೌಂಡ್ದಾಗ ಆರಿಸಿ ಬರ್ತಾರೆ. ಅಂದ್ರೆ ಒಟ್ಟಾರೆ ಈ ಜಿಲ್ಲೆಯ ಚುನಾವಣೆಗಳು ಹೆಂಗೆ ನಡೀತಾವು, ಏನು ನಡೀತಾವು, ಯಾವಾಗ ಏನು ಜನ ತೀರ್ಪು ತಗೋತಾರೋ ಅದನ್ನು ಯಾರಿಗೂ ಊಹಿಸೋಕ್ಕಾಗೋದಿಲ್ಲ. ಈಗ DCC bank election ಬಂದೈತಿ, ಇವತ್ತು ಏನೇನು ಆಗತ್ತಾವೆಲ್ಲ ನೋಡತ್ತಾರೆ ನೀವು. DCC bank ಚುನಾವಣೆ ಒಳಗೆ ಪ್ರಬುದ್ಧ ಮತದಾರ ಅವ್ರು ಏನು ನಿರ್ಣಯ ತಗೋತಾರೋ ಅಥವಾ ಇದ್ದವ್ರ ಓಟ್ ಹಾಕ್ತಾರೋ, ಯಾರು ಕುಣ್ತಾರೋ, ಏನು ಮಾಡ್ತಾರೋ, ಕುಣ್ತೇವೆ ಅಂದವ್ರು ಹಿಂದೆ ತಕ್ಕೊಳತ್ತಾರೋ, ಹಿಂದೆ ತಕ್ಕೋತೇವೆ ಅನ್ನೋರು ಕುಣ್ತೇವೆ ಅನ್ನತ್ತಾರೋ, ಎಲ್ಲ ಕ್ಯಾಂಡಿಡೇಟ್ ನಮ್ಮೋಣ ಅಂತಾರೋ, ಅವ್ರು ನಮ್ಮವ್ರು, ಇವ್ರು ವಿರೋಧ ಮಾಡಿದವ್ರು ನಮ್ಮವ್ರು ಅಂತಾರೋ, ಪಕ್ಷದ ಮ್ಯಾಗ ಹೋಗ್ತೈತೆ ಅಂತಾರೋ, ಪಕ್ಷಾತೀತ ಅಂತಾರೋ, ಏನೇನೋ ಹೇಳತ್ತಾರೆ ಎಲ್ಲ ರಾಜಕಾರಣಿಗಳು. ಆದ್ರೆ ಈ ಚುನಾವಣೆ ಬಗ್ಗೆ ನೀವು ಹೇಳಂತ ಭಾಳ ಮಂದಿ ಹೇಳಿದ್ದಕ್ಕೆ ಬೆಳಗಾವಿ ಜಿಲ್ಲೆ ಜನರಿಗೆ ಈ MLC ಚುನಾವಣೆ ನೆನಪು ಮಾಡಿ ಕೊಡತ್ತೇನೆ. ಯಾಕಂದ್ರೆ ಆದ ಘಟನಾ ಇವತ್ತಿನ ಯುವಜನಾಂಗಕ್ಕೆ ಈ 3-4 ವರ್ಷದ ಹಿಂದೆ ಆದಂಥ ಇಲೆಕ್ಷನ್ಗಳು ಮರ್ತಿರ್ತಾರೆ, ಜನಸಾಮಾನ್ಯರು ಮರಿತಾರೋ, ರಾಜಕಾರಣಿಗಳು ಮರ್ತಿರ್ತಾರೆ. ಈ ಚುನಾವಣೆಯನ್ನು ನೆನಪು ಮಾಡಿ ಕೊಡ್ರಂತ ನನ್ನ ವೀಕ್ಷಕ ಅನೇಕರ ಫೋನ್ ಮಾಡಿದ್ದಕ್ಕೆ ನಿಮ್ಮ ಮುಂದೆ ಇಡಾತೇನು. ಇದನ್ನು ಏನು ತಿಳ್ಕೊತೀರಿ, ಹೆಂಗೆ ತಿಳ್ಕೊತೀರಿ, ಅದು ನಿಮಗೆ ಬಿಟ್ಟಿದ್ದ. ನಮಸ್ಕಾರ, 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 ನಮಸ್ಕಾರ.